Shikaripura ದಲ್ಲಿ ಭೂಗಳ್ಳರಿಂದ ಹುಚ್ಚರಾಯ ಸ್ವಾಮಿ ದೇಗುಲದ ಆಸ್ತಿ ಕಬಳಿಕೆ ಮಾಡಲಾಗಿದೆ. ಇದಕ್ಕೆ ಸಂಬಂಧಿಸಿದಂತೆ ಪ್ರತಿಭಟನೆ ನಡೆದಿದೆ. ಈ ಕುರಿತಂತೆ ಬಿಗ್ ಬ್ರೇಕಿಂಗ್ ನ್ಯೂಸ್ ಬರ್ತಿದೆ.
ಕಳ್ಳರಿಗೆ ವಶಪಡಿಸಿಕೊಳ್ಳದ ಮುಜರಾಯಿ ಇಲಾಖೆಗೆ, ಭೂಗಳ್ಳರಿಂದ ಭೂಮಿಯನ್ನು ವಶಪಡಿಸಿಕೊಳ್ಳದ ಭೂ ಇಲಾ ಮುಜರಾಯಿ ಇಲಾಖೆ, ಶಿಕಾರಿಪುರದ ರಾಜಕಾರಣಿಗಳಿಗೆ, ಮುಜರಾಯಿ ಇಲಾಖೆಗೆ, ಶಿಕಾರಿಪುರಿಗೆ, ದೇವಸ್ಥಾನದ ಭೂಮಿ ಕದ್ದ ಭೂಗಳ್ಳರಿಗೆ ಬೇಕೇ ಬೇಕು. ಅಯ್ಯಯ್ಯ ಅಯ್ಯಯ್ಯ, ಎಲ್ಲಿಯವರೆಗೆ ಹೋರಾಟ? ಗೆಳೆಯರ ಬಳಗದ ಹೋರಾಟಕ್ಕೆ.
ಭೂಗಳ್ಳರಿಗೆ ಧಿಕ್ಕಾರ, ಮುಜರಾಯಿ ಇಲಾಖೆಗೂ ಧಿಕ್ಕಾರ, ಜನಪ್ರತಿನಿಧಿಗಳ ವಿರುದ್ಧವೂ ಘೋಷಣೆ. Shikaripura ದ ತಾಲೂಕು ಆಡಳಿತದ ವಿರುದ್ಧ ಆಕ್ರೋಶ. ಇದು shivamogga ದಲ್ಲಿ ಕಂಡುಬಂದ ದೃಶ್ಯಗಳು. ಕರ್ನಾಟಕ ರಾಜ್ಯ ಗೆಳೆಯರ ಬಳಗದ ವತಿಯಿಂದ shivamogga ದಲ್ಲಿ ಪ್ರತಿಭಟನಾ ಮೆರವಣಿಗೆ ನಡೆಸಲಾಯಿತು. ಹದಿನಾಲ್ಕು ದೇವಸ್ಥಾನದ ನೂರ ಎರಡು ಎಕರೆ ಜಮೀನು ಕಬಳಿಕೆ ಮಾಡಿರುವ ಆರೋಪ ಕೇಳಿ ಬಂದಿದೆ. ಪ್ರಮುಖ ದೇವರಾದ ಹುಚ್ಚರಾಯ ಸ್ವಾಮಿ ದೇಗುಲದ ಆಸ್ತಿಯನ್ನು ಕೂಡ ಕಬಳಿಕೆ ಮಾಡಿದ್ದಾರೆ. ಹಾಗಾಗಿ ಜಿಲ್ಲಾಧಿಕಾರಿ ಕಚೇರಿಯಲ್ಲೂ ಪ್ರತಿಭಟನೆ ನಡೆಸಿ ಜಿಲ್ಲಾಧಿಕಾರಿಯ ಮೂಲಕ ರಾಜ್ಯ ಸರ್ಕಾರಕ್ಕೆ ಮನವಿ ಪತ್ರ ಸಲ್ಲಿಕೆ ಮಾಡಿದ್ರು. ಒತ್ತುವರಿ ಮಾಡಿರೋದನ್ನ ಅಳತೆ ಮಾಡಿ ತೆರವುಗೊಳಿಸಿ ಬೋರ್ಡ್ ಹಾಕಬೇಕು, ಇಲ್ಲದಿದ್ರೆ ಉಗ್ರ ಹೋರಾಟ ನಡೆಸೋದಾಗಿ ಎಚ್ಚರಿಕೆ ನೀಡಿದ್ರು.
Shikaripura ತಾಲೂಕು ಆಡಳಿತಕ್ಕೆ ಸಾಕಷ್ಟು ಬಾರಿ ಕರ್ನಾಟಕ ರಾಜ್ಯ ಗೆಳೆಯರ ಬಳಗದಿಂದ ಮನವಿ ಮಾಡಿದ್ವಿ. ಏನು ಮೂವತ್ತೊಂಬತ್ತು ಮುಜರಾಯಿ ಇಲಾಖೆಯ ದೇವಸ್ಥಾನಗಳು ಬರ್ತವೆ, ಅದ್ರ ಪೈಕಿಯಲ್ಲಿ ಹದಿನಾಲ್ಕು ದೇವಸ್ಥಾನಗಳ ನೂರ ಎರಡು ಎಕರೆ ಜು ಬ ಜಮೀನು ಒತ್ತುವರಿ ಮತ್ತು ಕಬಳಿಕೆ ಆಗಿದೆ. ಆ ಕಬಳಿಕೆ ಆಗಿರೋ ಜಮೀನನ್ನು ಅಳತೆ ಮಾಡಿ ವಾಪಸ್ಸು ತಗೊಳ್ಳೋದಕ್ಕೆ ನಾವು ಮುಜರಾಯಿ ಇಲಾಖೆಗೆ ಮತ್ತು ತಹಸೀಲ್ದಾರರಿಗೆ ನಾವು ಮನವಿ ಮಾಡಿದ್ರು ಕೂಡ ಇದುವರೆಗೂ ಕ್ರಮ ಕೈಗೊಂಡಿಲ್ಲ. ಆದಷ್ಟು ಬೇಗ ಮುಜರಾಯಿ ಇಲಾಖೆಯಿಂದ ಮತ್ತು shivamogga Shikaripura ತಾಲೂಕು ಆಡಳಿತದಿಂದ ಭೂ ಕಬಳಿಕೆ ಆಗಿರೋದನ್ನು ಬಿಡಿಸಿ ಅದನ್ನು ಒತ್ತುವರಿ ಮಾಡಿರೋದನ್ನು ಅಳತೆ ಮಾಡಿ ಅದಕ್ಕೆ ಏನೊಂದು ಬೌಂಡ್ರಿ ಫಿಕ್ಸ್ ಮಾಡಿ ಬೋರ್ಡನ್ನು ಹಾಕಬೇಕು. ಯಾರೂ ಕೂಡ ಮುಂದೆ ಒತ್ತುವರಿ ಮಾಡಬಾರ್ದು ಮತ್ತು ಆ ಒತ್ತುವರಿ ಮಾಡಿರೋ ಜಾಗನ ಬಿಡಿಸಿ ಅದನ್ನು ಅಭಿವೃದ್ಧಿ ಪಡಿಸ್ಬೇಕು ಅಂತೇಳಿ ಕರ್ನಾಟಕ ರಾಜ್ಯ ಗೆಳೆಯರ ಬಳಗ ಇವತ್ತು ಬೀದಿಗಿಳಿದು ಹೋರಾಟ ಮಾಡ್ತಾ ಇದೆ. ಅದನ್ನು ತು ಕೂಡಲೇ ಕ್ರಮ ಕೈ ಕೈಗೊಂಡು ಅದನ್ನೇನಾದರೂ ವಶಪಡಿಸ್ಕೊಳ್ಳಿಲ್ಲ ಅಂತ ಹೇಳಿದ್ರೆ ರಾಜ್ಯಾದ್ಯಂತ ಉಗ್ರವಾದಂಥ ಹೋರಾಟವನ್ನು ಮಾಡಲಿಕ್ಕೆ ಕರ್ನಾಟಕ ರಾಜ್ಯ ಗೆಳೆಯರ ಬಳಗ ತೀರ್ಮಾನ ಕೈಗೊಂಡಿದೆ.
Shikaripura ದಲ್ಲಿ ಏನಾಗಿದೆ ಅಂದರೆ, Shikaripura ತಾಲೂಕಲ್ಲಿ ಮೂವತ್ತ ಒಂಬತ್ತು ಮುಜರಾಯಿ ಇಲಾಖೆ ದೇವಸ್ಥಾನ ಇದೆ ಸರ್. ಅಲ್ಲಿ ಅದರಲ್ಲಿ ಹದ್ ಆ ಪೈಕಿ ಹದಿನಾಲ್ಕು ದೇವಸ್ಥಾನಗಳಿಗೆ ನೂರ ಎರಡು ಎಕರೆ ಜಮೀನಿದೆ. ಇದುವರೆಗೂ ಕೂಡ ಆ ಜಮೀನು ತಾಲೂಕು ಆಡಳಿತದ ಕೈಯಲ್ಲಿಲ್ಲ.
ಏನಾಗಿದೆ ಅಂದರೆ ಭೂಗಳ್ಳರು, ಭ್ರಷ್ಟರು ಎಲ್ಲ ಸೇರಿಬಿಟ್ಟು ಆ ಭೂಮಿನ ಕಬಳಿಕೆ ಮಾಡಿದ್ದಾರೆ. ಮುಖ್ಯವಾಗಿ ಶಿಕಾರಿಪುರ ತಾಲೂಕಿನ ಆರಾಧ್ಯ ದೇ ದೇವತೆ ಆದಂತಹ ಲಕ್ಷಾಂತರ ಭಕ್ತರು ಹೊಂದಿರತಕ್ಕಂಥ ಶ್ರೀ ಹುಚ್ಚರಾಯ ಸ್ವಾಮಿ ದೇವಸ್ಥಾನದ ಇಪ್ಪತ್ತು ಎಕರೆಗೂ ಅಧಿಕ ಭೂಮಿ ಇವತ್ತು ಭೂಗಳ್ಳರ ಪಾಲಾಗಿದೆ. ಇವತ್ತು ಸಾಕಷ್ಟು ಜನ ಭಕ್ತರು, ಸಾಕಷ್ಟು ಜನ ಅಲ್ಲಿ ನಾಗರಿಕರು, ಸಂಘಟನೆಯವರು ಎಷ್ಟೇ ಮನವಿ ಕೊಟ್ಟರು, ಎಷ್ಟೇ ಹೇಳಿದರೂ ಕೂಡ ಇದುವರೆಗೂ ಕೂಡ ಆ ಭೂಮಿ ತೆರವಾಗಿಲ್ಲ. ನಮ್ಮ ಕರ್ನಾಟಕ ರಾಜ್ಯ ಗೆಳೆಯರ ಬಳಗದಿಂದ ನಾವು ವಿನಂತಿ ಮಾಡ್ಕೊಳ್ಳೋದಿಷ್ಟೇ, ಏನು ಶಿಕಾರಿಪುರ ತಾಲೂಕಲ್ಲಿ ಇರ್ತಕ್ಕಂಥ ನೂರ ಎರಡು ಎಕರೆಗೂ ಅಧಿಕ ಮುಜರಾಯಿ ಇಲಾಖೆ ಸಂಬಂಧಪಟ್ಟಂಥ ಭೂಮಿನ ಈ ಕೂಡಲೇ ತಾಲೂಕು ಆಡಳಿತ ಅದನ್ನು ತೆರವು ಮಾಡಿಸ್ಬೇಕು, ಸರ್ಕಾರದ ವಶಕ್ಕೆ ಪಡಿಬೇಕು. ಜೊತೆಗೆ ಏನು ನಮ್ಮ ರಾಜ್ಯ ಮುಜರಾಯಿ ಇಲಾಖೆ ಸಚಿವರು ಮೊನ್ನೆ ಒಂದು ಸ್ಟೇಟ್ಮೆಂಟ್ ಕೊಟ್ಟರು, ದೇವಸ್ಥಾನದ ಹಣವನ್ನು ದೇವಸ್ಥಾನಕ್ಕೆ ಬಳಕೆ ಆಗ್ಬೇಕಂತೇಳಿ. ನಾವು ಅದೇ ರೀತಿಯೇ ದೇವಸ್ಥಾನದ ಭೂಮಿ ದೇವಸ್ಥಾನಗಳಿಗೆ ಬಳಕೆ ಆಗ್ಬೇಕಂತೇಳಿ ನಾವು ವಿನಂತಿ ಮಾಡ್ತಿದ್ದೇವೆ. ಯಾವುದೇ ಕಾರಣಕ್ಕೂ ಭ್ರಷ್ಟರ ಕೈಲಿ ಮುಜರಾಯಿ ಇಲಾಖೆ ದೇವಸ್ಥಾನಗಳು ಇರಬಾರ್ದು. ಈ ಕೂಡಲೇ ಶಿಕಾರಿಪುರ ತಾಲೂಕು ತಹಶೀಲ್ದಾರು ಈ ವಿಚಾರವಾಗಿ ಸ್ಪಷ್ಟನೆ ಕೊಡಬೇಕಾಗುತ್ತೆ. ಯಾಕಂದರೆ ಒಂದಲ್ಲ ಎರಡಲ್ಲ, ಇವತ್ತು ನೂರ ಎರಡು ಎಕರೆ ಜಮೀನು ಮುಜರಾಯಿ ಇಲಾಖೆ ಜಮೀನು ಭೂಗಳ್ಳರ ಪರವಾಗಿ ಪರವಾಗಿದೆ. ಆ ಈ ಕೂಡಲೇ ಸರ್ಕಾರ ಅದನ್ನು ವಶಕ್ಕೆ ಪಡಿಬೇಕಂತೇಳಿ.